ನಮಸ್ಕಾರ. ನೋಡಿ, ನಾವಿವತ್ತು ವೀರಬ್ರಹ್ಮೇಂದ್ರ ಸ್ವಾಮಿಯವರ ಒಂದು ದೇವಸ್ಥಾನ. ನಮಗೆ ಇವತ್ತೇನಪ್ಪಾ ಅಂದ್ರೆ ಸ್ಪೆಷಲ್, ಆ ವೀರಬ್ರಹ್ಮೇಂದ್ರ ಸ್ವಾಮಿಯ ಚರಿತ್ರೆ ಬರೆದಂತಹ ಶಿಲ್ಪಾಚಾರ್ಯ ಅವರು ನಮ್ ಜೊತೆ ಇದ್ದಾರೆ. ಅವ್ರನ್ನ ಒಂದ್ ಅವರ ಬಳಿ ಒಂದೆರಡು ಮಾತನ್ನ ಆಡಕ್ಕೆ ನಾನು ಇಷ್ಟಪಡ್ತೀನಿ. ನೋಡೋಣ, ಅವ್ರು ಬನ್ನಿ, ಭೇಟಿ ಆಗೋಣ. ನಮಸ್ತೆ. ನಮಸ್ತೆ ಗುರುಗಳೇ. ನೀವು ಅವ್ರ ಬಗ್ಗೆ ಒಂದೆರಡು ಮಾತು, ಗುರುಗಳ ಬಗ್ಗೆ ಒಂದೆರಡು ಮಾತು ಹೇಳೋದಕ್ಕೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ನಿಮ್ ಬಾಯಲ್ಲಿ ಕೇಳ್ಬೇಕು. ಅವ್ರ ಚರಿತ್ರೆಯನ್ನ ನಮ್ ಕನ್ನಡದ ರೂಪದಲ್ಲಿ ನಮ್ಗೆ ತಂದಿದ್ದಾರೆ ಅವರು ಗುರುಗಳು. ಹಂಗಾಗಿ ನಮ್ಗೆ ತುಂಬಾ ಸಂತೋಷ ಇದೆ. ಅವ್ರ ಬಗ್ಗೆ ಮಾತಾಡೋಣ, ಮಾತಾಡಿ ಗುರು.
ಹತ್ತನೇ ಇಸ್ವಿಯಲ್ಲಿ ಅಮ್ಮ ಅಕಸ್ಮಾತ್ ಬ್ರಹ್ಮೇಂದ್ರ ಮಠಕ್ಕೆ ಹೋಗಿದ್ದೆ ನಾನು.
ಹ್ಮ್ ಹ್ಮ್
ಅದು ಅಲ್ಲಿ ಹೋದ್ಮೇಲೆ ಈ ಪುಸ್ತಕನ ತಗೊಂಡೋಗ್ಬಿಟ್ಟು ಓದಬೇಕು ಅಂತ ಇದು ಮಾಡಿದ್ವಿ.
ಈ ಕಡೆ ಈ ಕಡೆ ತಿರ್ಕೊಂಡು ಹೇಳ್ರಿ.
ತಂದು ಓದಿದ್ವಿ. ಓದಿದ ಮೇಲೆ ಏನಾಯಿತು, ಆದಷ್ಟು ನಮ್ಮ ಕನ್ನಡಿಗರಿಗೆ ಇದು ಬೇಕು ಬೇಕು ತಲುಪಲಿ ಅನ್ನೋ ದೃಷ್ಟಿ, ಒಂದೇ ಒಂದೊಂದು ದೃಷ್ಟಿಯಿಂದ ನಾನು ಇದನ್ನ ಬ್ರಹ್ಮೇಂದ್ರ ಸ್ವಾಮಿ ಚರಿತ್ರೆ ಬರೆಯೋದು ಪ್ರಾರಂಭ ಮಾಡಿದೆ.
ತಲುಪ್ಲಿ ತಲುಪ್ಲಿ. ಹೌದು ಹೌದು
ಅದು ಸಾಕಷ್ಟು ಅಡಚಣೆಗಳು ಬಂದವು, ಆದರೂ ಪೂರ್ತಿ ಆಯಿತು.
ಹ್ಮ್ ಹೌದು, ಖಂಡಿತ.
ಪುಸ್ತಕ ಹೊರಗೆ ಬಂತಲ್ಲ ಅಂತ ಅಷ್ಟು ಸಂತೋಷಕ್ಕೆ ನಾನು ಸಂತೋಷ ಪಟ್ಬಿಟ್ಟೆ. ಅಲ್ಲಿ ಅಲ್ಲಿ ಬಹಳ ಬಹಳ ತೊಂದರೆ
ಅದು ಅದು ನಮಗೆ ನಮಗೆ ಅಂತ ಮಹಾನ್ ಗ್ರಂಥವನ್ನ ತೆಲುಗಲ್ಲಿ ಓದ್ಲಿಕ್ಕೆ ಆಗದೆ ಇದ್ದವರು ಕನ್ನಡದಲ್ಲಿ ಓದಿ ಆತನ ಚರಿತ್ರೆನ ಅರ್ಥ ಮಾಡ್ಕೊಳಕ್ ಅವಕಾಶ ಮಾಡ್ಕೊಟ್ಟಂತ ನಿಮಗೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು ಗುರುಗಳೇ. ಇಷ್ಟು ಆ ಗುರುವಿನ ಪ್ರೇರಣೆಯಿಂದಾನೇ ಈ ಕೆಲಸ ಆಗಿದೆ. ನಾವು ನಾವು ನಿಮ್ಮಿಂದ ಅನ್ನೋದಕ್ಕಿಂತ ಗುರುವಿನ ಪ್ರೇರಣೆಯಿಂದ ಈ ಒಂದು ಕೆಲಸ ನಮಗೆ ಆಗಿದೆ.
ಅದು ತುಂಬ ಶ್ರಮ ಕೊಟ್ಟರು, ಆದರೂ ಹೊರಗಡೆ ಬಂತು.
ಹೌದು, ಪುಸ್ತಕ, ಹೌದು, ಖಂಡಿತ.
ಇದು ಹೊರಗಡೆ ಬರಬಾರ್ದು ಅಂತ ಭಾಳ ಬ ಮಾಡಿದ್ರು, ಭಾಳ ಪ್ರಯತ್ನ ಮಾಡಿದರು.
ಹೌದು ಹೌದು ಹೌದು,
ಆದರೂ ಬಂದು ಹೊರಗಡೆ ಬಂದಿದ್ದೆ ಒಂದು ಸಂತೋಷ.
ಗುರುಗಳ ಮಹಾತ್ಮೆ.
ಹೊರಗೆ ಬಂತಲ್ಲ ಬಂತಲ್ಲ ಅನ್ನೋಷ್ಟಕ್ಕೆ ಅಲ್ಲಿ ಸಮಾಧಾನ ಆಯಿತು.
ಹೌದು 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 ಗುರುಗಳೇ, ಗುರುವಿನ ಮಹತ್ವದ ಬಗ್ಗೆ ಸ್ವಲ್ಪ ಅವರ ಪವಾಡಗಳ ಬಗ್ಗೆ ಕೆಲವೊಂದು ಮಾತುಗಳನ್ನು ನಿಮ್ ಬಾಯಲ್ಲಿ ಕೇಳೋಣ ಅಂತ ಇಷ್ಟಪಡ್ತೀನಿ.
ಅದು ಈಗ ಏನು ಮಾತಾಡೋಕ್ಕೂ ನಂಗೆ ಇದಾಗ್ತಾ ಇಲ್ಲ ನನಗೆ ಯಾಕೆ.
ಹೌದಾ? ಈ ಗುರುಗಳ ಮಹತ್ವ ಪುಸ್ತಕದಲ್ಲಿ ನಾವು ಚರಿತ್ರೆಯಲ್ಲೇ ಓದ್ತೀವಿ.
ನೋಡ್ತಿದ್ದೆ
ಆತನ ಮಾಡಿದಂತಹ ಪವಾಡಗಳು ಕಣ್ಣಿಗೆ ಕಟ್ಟೋ ರೀತಿ ನೀವು ಅಕ್ಷರ ರೂಪದಲ್ಲಿ ತಂದಿದ್ದೀರಿ.
ಆಮೇಲೆ ಆಮೇಲೆ ಸಂಕ್ಷಿಪ್ತ ಅಂತ ಸಂಕ್ಷಿಪ್ತ ಪುಸ್ತಕ ಮಾಡಿದ್ವಿ.
ಹೌದು, ಇಲ್ಲ, ಖಂಡಿತ.
ಅದು ನಿಮಗೆ ಮತ್ತೆ ತಲುಪಿಲ್ಲ ಏನದು ಅಂತ ಆಯ್ತು.
ಆಯ್ತು ಗುರುಗಳೇ, ಸಂತೋಷ ಆಯ್ತು.
ಕೆಲವೆಲ್ಲ
ನೀವು ಇಷ್ಟು ಮಾತಾಡೋದಿಕ್ಕೂ ಸಂತೋಷ ಆಯ್ತು.
ಫಸ್ಟ್ ಫಸ್ಟ್ ಇವ್ರದ್ದು ಇದಾಯ್ತು, ಪ್ರಿಂಟ್ ಆಯಿತು.
ಮತ್ತೆ
ನಂತರ ಅನೇಕ ಪುಸ್ತಕಗಳು ಬಂದು ಮಾಡಿದ್ದೀನಿ.
ಹೌದು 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 ಹೌದು.
ಆಮೇಲೆ ಮಕ್ಕಳ ಮಕ್ಕಳ ಭಾಗ್ಯ ಅಂತ ಒಂದು ಮಾಡಿದ್ದೀನಿ.
ಹ
ಅದು ಈಶ್ವರಿ ದೇವಿ ಚರಿತ್ರೆ ಒಳಗೆ ಅದನ್ನು ಕನ್ನಡಕ್ಕೆ ಮಾಡಿದ್ದೀನಿ, ಜನಗಳಿಗೆ ಅನುಕೂಲ ಆಗಲಿ ಅಂತ.
ಈಶ್ವರಿ ದೇವಿ, ಹೌದು. ಹ್ಮ್ ಅವರು ಈಶ್ವರಿ ದೇವಿಯವರು ಸಾಕ್ಷಾತ್ ವೀರಬ್ರಹ್ಮೇಂದ್ರ ಅವರ
ಮೊಮ್ಮಗಳು.
ಮೊಮ್ಮಗಳು
ಮೊಮ್ಮಗಳು, ಮಗಳ ಮಗಳು, ಮಗಳ ಮಗಳು, ಮಗಳು ಗೊತ್ತು.
ಅಲ್ಲ, ಮಗನ ಮಗಳು, ಮಗ ಮಗನ ಮಗಳು.
ಹ್ಮ್ ಹಾಗಾಗಿ ಸೃಷ್ಟಿ ಸ್ಥಿತಿ ಲಯ.
ಈ ಮೂರು ಈ ಮೂರು ಈ ಮೂರು ಗುಣಗಳನ್ನ ಬ್ರಹ್ಮೇಂದ್ರ ಸ್ವಾಮಿ ದೂರ ಇಟ್ಬಿಟ್ರು.
ಹೌದು.
ಅವ್ ಅವ್ರು ಮೂರು ಜನ ಕೇಳ್ತಾರೆ ಅವ್ರನ್ನ, ನನಗೆ ಕೆಲಸ ಕೆಲಸ ಕೊಡಪ್ಪ ನಮ್ಗೆ ಏನಾದ್ರು ಅಂತ.
ಹ್ಮ್. ಹ್ಮ್.
ನೀವು ಮಾಡೋ ಕೆಲಸ ನಾವು ಇಲ್ಲಪ್ಪ, ದೂರ ಇದ್ಬಿಡ್ರಿ.
ಹೌದು.
ಆವಾಗ ಬ್ರಹ್ಮಂ ಅನ್ನೋ ಹೆಸರು ಇದಕ್ಕೆ ಅನ್ಸುತ್ತೆ ಅನ್ಸುತ್ತೆ.
ಹ. ಹೌದು ಹೌದು. ಜೊತೆಗೆ ಇವರು ಮುಸ್ಲಿಂ ಧರ್ಮದಲ್ಲಿ ಮುಸ್ಲಿಂ ಧರ್ಮದ ಶಿಷ್ಯನನ್ನ ಆಯ್ಕೆ ಮಾಡ್ಕೊಂಡ್ರು ಅವರು, ಸಿದ್ಧನ.
ಅವ್ರು ಎಲ್ಲರೂ ಮಾಡ್ಕೊಂಡು ಎಲ್ಲರೂ ಮಾಡ್ಕೊಂಡಿದ್ದಾರೆ ನೋಡಿ ಎಲ್ಲ
ಹೌದು, ಎಲ್ಲರಾದ್ರು. ಆದ್ರೆ ಪ್ರಮುಖವಾದ ಕೇಂದ್ರೀಕರಿಸಿದ್ದು ಗುರುವಿನ ಸಂಪೂರ್ಣ ಆಶೀರ್ವಾದ ಪಡೆದಿದ್ದು ಮತ್ತೆ ಪಾದಕ್ಕೆ ಮತ್ತೆ ದಂಡ ಲಭ್ಯ ಮಾಡಿದ್ದಂದ್ರೆ ಸಿದ್ಧ ಸಿದ್ಧ ಅನ್ನೋ ಒಬ್ಬ ಶಿಷ್ಯ.
ಸೇವೆ ಅಷ್ಟು ಮಾಡಿ. ಅದನ್ನು ನೋಡ್ರಿ, ಮಾ ಶಬ್ದಗಳೇ ನಮಗೆ ಅರ್ಥ ಮಾಡ್ಕೊಳ್ತವೆ, ಆ ಶಬ್ದಗಳೇ ಅರ್ಥ ಮಾಡ್ಕೊಡ್ತವೆ.
ಹೌದು, ಶಬ್ದಗಳು. ಹೌದು
ಆಮೇಲೆ ಎಲ್ಲ ಎಲ್ಲ ಗುಣಗಳು ಲೆಕ್ಕ ಹಾಕೊಂಡ್ಬಿಟ್ರೆ ಒಂದೊಂದು ಗುಣ ಒಂದು ಒಬ್ಬ ದೇವರು.
ಹೌದು. ಈಗ ಸಕಲ ತ್ರಿಮೂರ್ತಿಗಳ ಸಂಗಮ ಅಂತಂದ್ರೆ ಇಲ್ಲಿ ಸೃಷ್ಟಿ ಸ್ಥಿತಿ ಲಯ ಮೂರು ಕಾರಕಗಳು ಗುರುಗಳಲ್ಲೇ ಬಂದು ಹೋಯ್ತು.
ಅದನ್ನ ನಾವು ತಿಳ್ಕೊಂಡಾಗ ನಾವು ಬಂದವರು.
ನಾವ್ ಇನ್ನೂ ಒಬ್ಬ ಗುರುವನ್ನ ಎಲ್ಲಿ ಹುಡುಕಕ್ ಸಾಧ್ಯ ಆಗತ್ತೆ? ಇಂಥ ಮಹತ್ತರವಾದ ಒಂದು ಗುರು ನಮ್ಗೆ ಸಿಕ್ಕಿದ್ದೆ ನಮ್ಗೆ ಪುಣ್ಯ ಅಲ್ವಾ ಗುರುಗಳೇ?
ಒಂದು ಬಯಲೂರು, ಆ ಬಯಲೂರೇ ನಮ್ಮೂರು, ಬಯಲಲ್ಲಿ ಒಂದು ಬಯಲೂರು, ಆ ಬಯಲೂರೇ ನಮ್ಮೂರು. ಕಲ್ಲು ಮಣ್ಣು ಒಣ ಎಂಟೆಗಳಿಂದ ಕಟ್ಟಿದುದಲ್ಲ ನಮ್ಮೂರು, ಬಯ ಬಯಲಲ್ಲಿ ಒಂದು ಬಯಲೂರು, ಆ ಬಯಲೂರೇ ನಮ್ಮೂರು. ಮನುಮಯ ತ್ವಷ್ಟ ಶಿಲ್ಪಿ ವಿಶ್ವಜ್ಞರು ವಾಸಿಪ ಊರು ನಮ್ಮೂರು. ಆದಿಪರಾಶಕ್ತಿ ಇಚ್ಛೆ ಕ್ರಿಯೆ ಜ್ಞಾನ ಶಕ್ತಿಯರಿರುವುದೇ ನಮ್ಮೂರು. ಬಯಲಲ್ಲಿ ಒಂದು ಬಯಲೂರು, ಆ ಬಯಲೂರೇ ನಮ್ಮೂರು. ಬಿಸಿಲಿಗೆ ಒಣಗದ, ಗಾಳಿಗೆ ಹಾರದ, ಬೆಂಕಿಗೆ ಸುಡದ, ನೀರಿಗೆ ತೋಯದ, ಭುವಿಗೆ ಭಾರ ಆಗದ ಊರು, ಭವಿಗೆ ನಿಲಕದು ನಮ್ಮೂರು. ಬಯಲ್ ಬಯಲಲ್ಲಿ ಒಂದು ಬಯಲೂರು, ಆ ಬಯಲೂರೇ ನಮ್ಮೂರು. ಎಲ್ಲಾರಿರುವುದು ನಮ್ಮೂರು, ಎಲ್ಲ ಇರುವುದು ನಮ್ಮೂರು, ಎಲ್ಲರಿಗರಿಯದು ನಮ್ಮೂರು, ಬಲ್ಲವರಿಗೆ ಅದು ಬಯಲು.
ಎಷ್ಟು ಸೊಗಸಾಗಿ ಹೇಳಿದ್ರು ಗುರುಗಳೇ. ಈ ಹಾಡಲ್ಲಿ ಬರೀ ಈ ಊರು ಅಲ್ಲಿದೆ ನಮ್ಮನೆ, ಇಲ್ಲಿ ಬರೀ ಸುಮ್ಮನೆ. ಅಂದ್ರೆ ನಮ್ಮ ಜೀವ ಜಗತ್ ಬಗ್ಗೆ, ನಮ್ಮ ಜೀವ ಆತ್ಮದ ಬಗ್ಗೆ, ಬೆಂಕಿಯಲ್ಲಿ ಸುಡಲ್ಲ ಆತ್ಮ, ನೀರಲ್ಲಿ ನೆನೆಯೋಲ್ಲ. ಏನು ಸೊಗಸಾಗಿ ಹಾಡ್ ಕಟ್ಟಿದಿರಿ ಅಂದ್ರೆ ಈ ಇದ್ರಲ್ಲೇ ತಿಳ್ಕೊಬೋದು ನಾವ್ ಇಷ್ಟು ನಮ್ಮ ಜೀವಾತ್ಮ ಹೆಂಗಿದೆ, ನಾವೇನ್ ಜೀವನ ಇಲ್ಲಿ ಮಾಡ್ತಿರೋದೇನು ನಿಜವಾದ ಅಥವಾ ಸುಳ್ಳಿನ ಜೀವನನ, ಇದು ನಾಟಕೀಯ ಸಂತೆಯಲ್ಲಿ ನಾವು ನಮ್ಮೂರು ಅಂತ ಭ್ರಮೆ ಪಡ್ತೀವಿ, ಎಲ್ಲಿದೆ ನಮ್ಮೂರು? ಎಷ್ಟು ಸೊಗಸಾಗಿ ಹೇಳಿದಿರಿ ಗುರುಗಳೇ ನೀವು. ನಾ ತುಂಬಾ ತುಂಬಾನೇ ಧನ್ಯವಾದಗಳು ಗುರುಗಳೇ ನಿಮಗೆ.
ಆಯ್ತು, ಇನ್ನೊಂದೆರಡು ಮೂರು ಹಾಡುಗಳು.
ಅಲ್ಲಿ ಬಯಲಲ್ಲಿ ಎಲ್ಲಿ ಹುಡುಕಿದ್ವು ನಮ್ ಜೀವಾತ್ಮ ಅಂದ್ರೆ ಏನು, ನಾವು ಅದು ಸುಡ್ದಿರೋದು, ನಾವ್ ಎಲ್ಲಿ ಹೋಗ್ತೀವಿ, ನಾವು ಭ್ರಮೆ ಪಡ್ತೀವಿ, ಇದು ನಮ್ಮನೆ, ಇದು ನನ್ನವರು, ಇದು ನಂದು ನಂದು ಅಂತ ನಾವು ಸಹ ಇದ್ ಮಾಡ್ತೀವಿ. ಬಟ್ ಎಲ್ಲಿದೆ ಅಪ್ಪ ಗುರುಗಳಲ್ಲಿ?
ಅದು
ನಾವ್ ಮಾತಾಡಲ್ಲ ಅಂತಾನೆ ಇಷ್ಟು ಜ್ಞಾನ ಭಂಡಾರ ಇಟ್ಕೊಂಡಿದಾರ ಅವ್ರು. ಅದನ್ನ ಹೊರಗ್ ತೆಗಿಯೋ ಪ್ರಯತ್ನ ಸಣ್ಣದಾಗಿ ಅಷ್ಟೇ. ಅದು ನಿಮ್ಗೆ ಮಕ್ಕಳ ಫಲ ಲಭನೆ ಆಯ್ತು.
ಹೌದು, ಈ ಭಗವಂತನ ಒಂದು ಆಶೀರ್ವಾದದಿಂದ ನನಗೆ ದೇವರೇನೆ ನನ್ನ ಅವತ್ತು ನನ್ನ ಆತ್ಮದಲ್ಲಿ ದೇವರಿದ್ದಾನೆ.
ಹೌದು. ಹ್ಮ್ ನೆಲೆಸ್ತಾ. ಹೌದು ಹೌದು.
ಎಂಥ ಡಾಕ್ಟ್ರಿಂದ ಆಗಿಲ್ದ ಕೆಲಸನ ದೇವರಿದ್ದಾನೆ, ದೇವರನ್ನು ಡಾಕ್ಟ್ರನ್ನು ಎರಡೂ ಬೇಕಲ್ಲ ಅಂತೇಳಿ ಅವಾಗ ನಾವು ಅದೇ ದಾವಣಗೆರೆಗೆ ಹೋಗಿ ಮಾವಿನ ತೋಪಲ್ಲಿ ಅವರಿಗೆ ಮೇಡಮ್ ಅವ್ರಿಗೆ ತೋರಿಸಿದಾಗ ಅವರು ಆಶ್ಚರ್ಯ ಆಗಿ
ಹ ಗುರುವಿನ ಕೃಪೆ ಇರೋ ಕಾರಣನೇ. ಹೌದು ಹೌದು. ಹ್ಮ್ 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 ಆಶ್ಚರ್ಯ. ಹೌದು, ಈ ತರ್ಕಕ್ಕೆ ನಿಲುಕದಾಯ್ತಲ್ಲ, ಪವಾಡನೇ ಆಯ್ತು ನಿಮ್ ಜೀವನದಲ್ಲಿ.
ಹ್ಞೂ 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 ಆ ಟೈಪು ದೇವರಿದ್ದಾನೆ.
ಹೌದು ಹೌದು. ಹ್ಮ್ ಹೌದು, ಇದೆ.
ನಾವೇನಪ್ಪ ಅಂದರೆ ನಾವು ಏನೇ ಒಂದು ಕೆಲಸ ಮಾಡೋಂಥದ್ದನ್ನ ನಾವು ನಿಯತ್ತಾಗಿ ಮಾಡಬೇಕು.
ಹೌದು. ಖಂಡಿತ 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 ಖಂಡಿತ.
ಕಾಯಕವೇ ಕೈಲಾಸ. ದುಡ್ಡು ಸುಮ್ಮನೆ ಬರಲ್ಲ.
ಇಲ್ಲ ಇಲ್ಲ.
ಎಷ್ಟು ಶ್ರಮ ಪಡ್ತೀವಿ, ಎಷ್ಟು ಅವ್ರಿಗೆ ಬೇರೆಯವ್ರಿಗೆ ನಾವು ಕೆಟ್ಟಿದ್ದು ಮಾಡಿ ಆ ದುಡ್ಡು ನಾವು ಪಡಿಬಾರ್ದು.
ಹೌದು ಹೌದು
ಅವ್ರಿಗೆ ಒಳ್ಳೇದು ಮಾಡಿ ನಾವು ಪಡೆದ್ರೆ ದೇವ್ರು ನಮಗೆ ಶಾಶ್ವತವಾಗಿರ್ತದೆ ಅದು.
ಹೌದು ಹೌದು ಗುರುಗಳೇ. ಈ ಗುರುಗಳೇ, ಇನ್ನೊಂದೆರಡು ಮಾತು ನಿಮ್ ಬಾಯಲ್ಲಿ ಏನಾದ್ರು ಕೇಳಲಿಕ್ಕೆ ಇಷ್ಟಪಟ್ರೆ ಏನಾದ್ರು ಒಂದೆರಡು ಮಾತಾಡಿ ಗುರುಗಳ ಬಗ್ಗೆ, ನಿಮ್ಮ ಜೀವನದಲ್ಲಿ ಗುರುಗಳ ಪಾತ್ರ.
ಇನ್ನು ಈ ಒಂದು ಹಾಡಿನ ರೂಪದಲ್ಲಿ ಹೇಳ್ತೀನಿ.
ಗುರುಗಳೇ. ಹ್ಮ್.
ನಾವು ಮಾ ನಾವು ಮಾನವರು ಆಗದಿರೇ ದಾನವರು, ನಮ್ಮಲೈಗರು ದೇವಾದಿ ದೇವರು. ನಾವು ಮಾನವರು ಆಗದಿರೇ ದಾನವರು, ನಮ್ಮಲೈಗರು ದೇವಾದಿ ದೇವರು. ತನುವೇ ವಿಶ್ವವು ಆತ್ಮವೇ ದೈವವು, ತನುವೇ ವಿಶ್ವವು ಆತ್ಮವೇ ದೈವವು, ಮನವೇ ಪ್ರಕೃತಿ ಹೃದಯವೇ ಮಂದಿರವು. ನಾವು ಮಾನವರು ಆಗದಿರೇ ದಾನವರು, ನಮ್ಮಲೈಗರು ದೇವಾದಿ ದೇವರು. ನಮ್ಮಲಿಗ ತ್ರಿಗುಣಗಳೇ ಹರಿಹರ ಬ್ರಹ್ಮರು, ನಮ್ಮಲಿಗ ತ್ರಿಗುಣಗಳೇ ಹರಿಹರ ಬ್ರಹ್ಮರು, ನಮ್ಮ ಈ ತನುವಿಗೆ ಅವರೇ ಪ್ರಧಾನರು. ನಮ್ಮಯ ನಿಗ್ರಹವೇ ಇಂದ್ರ ಚಂದ್ರರು, ನಮ್ಮ ನಿಜ ನೀತಿಗಳೇ ನಿತ್ಯಾನಂದರು. ನಾವು ಮಾನವರು ಆಗದಿರೇ ದಾನವರು, ನಮ್ಮಲೈಗರು ದೇವಾದಿ ದೇವರು. ನಮ್ಮ ಅಂಗಾಂಗಗಳ ನಮ್ಮೆಲ್ಲ ಗುಣಗಳ ನಮ್ಮಲ್ಲೇ ನಾವರಿತರೆ ಅವೇ ದೇವಗಣಗಳು. ನಮ್ಮ ಈ ನಮ್ಮ ಏರುಪೇರುಗಳಂದ್ರೆ ಸುಖ ಕಷ್ಟ.
ಹೌದು ಹೌದು,
ನಮ್ಮ ಏರುಪೇರುಗಳೇ ಸುರನರ ಅಸುರರು, ನಮ್ಮ ನಮ್ಮನ್ನು ನಾವರಿತರೆ ನಾವೇ ದೇವ ಮಾನವರು.
ಖಂಡಿತ
ನಾವು ಮಾನವರು.
ಹೌದು. ನೋಡಿ ಎಷ್ಟು ಸೊಗಸಾಗಿ ಒಂದು ಹಾಡಿನ ಮೂಲಕನೇ ನಮ್ಮಲ್ಲೇ ಇದೆ ನಮ್ಮ ದುಷ್ಕರ್ಮಗಳು, ಅರಿಷಡ್ ವರ್ಗಗಳು, ಕೆಟ್ಟದ್ದು, ದೇವ ಅ- ಅಸುರ ಸಂಹಾರ ಲೋಕಗಳಾಗಿರ್ಬೋದು, ಈ ದೇವತೆಗಳಾಗಿರ್ಬೋದು, ಎಲ್ಲ ನಮ್ಮಲ್ಲೇ ಇದೆ.
ನಮ್ಮ ಹೊರಗಡೆ ಹೊರಗಡೆ ಎಲ್ಲ ತಪಸ್ಸು ಮಾಡೋದು ಬೇಕಾಗಿಲ್ಲ.
ಪಂಚಭೂತಗಳು ನಮ್ಮಲ್ಲೇ ಅಡಗಿದೆ. ಹ್ಮ್ ಹ್ಮ್ ಹೌದು ಹೌದು
ನಮ್ಮ ಗುಣಗಳನ್ನೇ ನಾವು ಪರೀಕ್ಷೆ ಮಾಡ್ಕೊಂಡಾದ್ರೆ ನಮಗೆ ನಮ್ಗೆ ಗೊತ್ತಾಗುತ್ತೆ ನಾವು ತಪ್ಪು ಮಾಡ್ತೀವಿ, ನಾವು ತಪ್ಪು ಮಾಡಿದ್ವಲ್ಲ ಅಂತ ಬರುತ್ತೆ.
ಹೌದು
ಅವಾಗ ವ್ಯಥೆ ಬರುತ್ತೆ.
ಹೌದು ಹೌದು.
ಆ ವ್ಯಥೆ ಪಡೋದೇ ಪಾಸಿಟಿವ್ ಮನಸ್ಸಾಕ್ಷಿ.
ಈಗ ಮನಸ್ಸಾಕ್ಷಿ ಅನ್ನೋದು ನಮ್ಮನ್ನ ಎಚ್ಚೆತ್ಸುತ್ತೆ. ನೀನ್ ಮಾಡ್ತಿರೋದು ತಪ್ಪು ಅಥವಾ ಸರಿ, ನೀನ್ ಹೋಗ್ಬೇಡ ಅಂತ ಅದ್ ಹೇಳುತ್ತೆ.
ಹೇಳಿ
ನಾವು ಮಾಡೋ ಕೆಲಸದಲ್ಲಿ ಇದು ತಪ್ಪಿದ್ರೆ ತಪ್ಪು ಅಂತ ಎಚ್ಚೆತ್ತುಗೊಳಿಸದೆ ಆತ್ಮದಲ್ಲಿರುವಂತಹ ಪರಮಾತ್ಮ, ನಮ್ಮಲ್ಲೇ ಇರುವಂತ ದೈವನ್ನ ನಾವೆಲ್ಲೆಲ್ಲೋ ಹುಡುಕ್ತಿವಿ ನೋಡಿ, ನಮ್ಮಲ್ಲೇ ಇದೆ, ನಾವು ಅಡ್ಕೊಳೋ ಶಕ್ತಿಯಲ್ಲೇ ಇದೆ. ಅದನ್ನ ನಮ್ಮಲ್ಲಿ ನಾವು ಅರ್ಥಕೋಬೇಕು ಅನ್ನೋ ಸೊಗಸಾದ ಹಾಡಿನ ಮೂಲಕ ನೀವು ನಮ್ಗೆ ಈ ತಿಳಿಸ್ಕೊಟ್ಟಿದ್ದೀರಿ ಗುರುಗಳೇ. ತುಂಬಾನೇ ಸಂತೋಷ ಅಂದ್ರೆ ಎಷ್ಟು ಸಂತೋಷ ಅಂದ್ರೆ ಇವತ್ತಿಗೆ ಪಾರ ಇಲ್ಲ ಆತ್ಮದಲ್ಲಿ.
ಇದು ಇನ್ನೂ ಮೂರು ಮೂರು ನಾಲ್ಕು ಪದ್ಯ ಭಾಳ ಚೆನ್ನಾಗಿದಾವಮ್ಮ.
ಹೌದು. ಶ್ರೀ ಶ್ರೀಮದ್ ವೀರ ಬ್ರಹ್ಮೇಂದ್ರ, ಪೋತಲೂರು ವೀರ ಬ್ರಹ್ಮೇಂದ್ರ, ನಾವು ಕಾಲಜ್ಞಾನವನ್ನ ಬರೆದಂತಹ ಒಂದು ಮಹಾಜ್ಞಾನಿಯ ಸನ್ನಿಧಿಯಲ್ಲಿ ನಾವು ಈ ದಿನ ಇದ್ದೀವಿ. ನೋಡಿ, ಈ ಪುಸ್ತಕವನ್ನ ನಮ್ಮ ಎದೆ ಎದುರುಗಡೆನೆ ಇದ್ದಾರೆ ಗುರುಗಳಾದಂತಹ ಶಿಲ್ಪಾಚಾರ್ಯ ಅವರು, ನಂದಿವಾಳದ ನನ್ನಿವಾಳದ ಶಿಲ್ಪಾಚಾರ್ಯ ಅವರು ಈ ಪುಸ್ತಕವನ್ನ ಬರೆದವರು. ನೋಡಿ, ನಿಮ್ಗೆಲ್ಲ ಕಾಣುತ್ತೆ ವೀರಬ್ರಹ್ಮೇಂದ್ರ ಅವರ ಪೂಜಾ ವಿಧಾನ ಮತ್ತು ಸಂಕ್ಷಿಪ್ತ ಚರಿತ್ರೆ ಇವರು ಕನ್ನಡ ರೂಪದಲ್ಲಿ ತಂದಿದ್ದಾರೆ. ಈ ಪುಸ್ತಕ ನಿಮ್ಗೆಲ್ಲಾ ಕಡೆಯಲ್ಲೂ ಲಭ್ಯ ಇರುತ್ತೆ. ನೀವು ಕೂಡ ಈ ಪುಸ್ತಕವನ್ನ ಓದಿ ಗುರುವಿನ ಒಂದು ಕೃಪೆಗೆ ಪಾತ್ರರಾಗಿ ಅಂತಾನೆ ನಾನು ಹೇಳ್ತೀನಿ ನಿಮ್ಗೆ. ಇನ್ನೊಂದು ಏನಪ್ಪಾ ಅಂತಂದ್ರೆ ತೆಲುಗು ತೆಲುಗಲ್ಲಿ ತುಂಬಾ ವೀರಬ್ರಹ್ಮೇಂದ್ರ ಸ್ವಾಮಿಯ ಚರಿತ್ರೆ ಇದೆ. ಆದ್ರೆ ನಮಗೆ ತೆಲುಗು ಅಕ್ಷರಗಳನ್ನ ಅಥವಾ ಅರ್ಥ ಮಾಡ್ಕೊಳೋದು ಆಗದೆ ಕಾರಣ ಕನ್ನಡದಲ್ಲಿ ಪುಸ್ತಕದಲ್ಲಿ ಓದೋದ್ರಿಂದ ನಮ್ಗೇನಾಗುತ್ತೆ, ಗುರುವಿನ ಪಾತ್ರಕ್ಕೆ ನೋಡಿ ಆಶೀರ್ವಾದದ ಒಂದು ಕೃಪೆಯ ಪಾತ್ರರಾಗ್ತೀವಿ ನಾವು.
ಕೆಲವ್ರಿಗೆ ಅರ್ಥ ಆಗಲ್ಲ.
ಹಂಗಾಗಿ ಈ ಪುಸ್ತಕವನ್ನ ಖಂಡಿತ ನೀವು ಮಿಸ್ ಮಾಡಬೇಡಿ. ಗುರುವಿನ ಚರಿತ್ರೆ ಬಗ್ಗೆ ಓದಿ ತಿಳ್ಕೊಳ್ಳಿ. ನಿಮ್ಗೂ ಈ ಈಗಿನ ಕಲಿಯುಗದಲ್ಲಿ, ಕಲಿಯುಗ ಹಂತದಲ್ಲಿ ರಕ್ಷಣೆ ಮಾಡುವಂತ ಮಹತ್ ಕಾರ್ಯದಲ್ಲಿ ಗುರುವಿನ ಪಾತ್ರ ಖಂಡಿತ ಇದೆ. ನೀವು ಅದನ್ನ
ಮಿಸ್ ಮಾಡದೆ ಓದಿ.
ವೀಕ್ಷಕರೇ, ನಾನಿವತ್ತು ದೇವ್ ಈ ಒಂದು ಗುರುವಿನ ಸನ್ನಿಧಿಗೆ ಬಂದು ನಂಗೆ ತುಂಬಾ ಸಂತೋಷ ಆಗಿದೆ. ಹಾಗೆ ನಮ್ಮ ಗುರುಗಳ ಪರಿಚಯ ಆಗಿದ್ದು ತುಂಬಾ ಸಂತೋಷ ಆಯ್ತು. ಅವರು ಗುರುಗಳ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಇವತ್ತು ನೀಡ್ಲಿಕ್ಕೆ ಇಷ್ಟಪಟ್ಟರು ಅವರು, ಅಷ್ಟೇ ಖುಷಿ ಆಗಿದೆ. ಮತ್ತೆ ನಾನು ಈ ಒಂದು ವೀರಬ್ರಹ್ಮೇಂದ್ರ ಗುರುಗಳ ಬಗ್ಗೆ ಮತ್ತೆ ಅದ ಚರಿತ್ರೆ ಬಗ್ಗೆ ಮತ್ತೆ ಅನೇಕ ಪುಸ್ತಕಗಳನ್ನ ಗುರುಗಳು ಬರೆದಿದ್ದಾರೆ. ಆ ಒಂದು ವಿಚಾರಗಳನ್ನ ನಿಮ್ಮ ನಿಮ್ಮ ಮುಂದೆ ತರ್ಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ದೇವಸ್ಥಾನ ಕೂಡ ಇಷ್ಟು ಆ ಸ್ವಲ್ಪ ಸ್ಥಿತಿಯಲ್ಲಿ ಇದೆ ಅಂತ ಅನ್ನೋದು ಕ್ಲಿಷ್ಟಕರವಾಗಿದೆ, ನೋಡೋಕೆ ಆಗಲ್ಲ ಹಂಗಾಗಿದೆ. ಆದ್ರೆ ಇದೊಂದು ದೇವಸ್ಥಾನ ಕೂಡ ಅದ್ಭುತವಾಗಿದ್ದರೆ ನಮಗೂ ಒಂದು ಗುರುವಿನ ಸನ್ನಿಧಿ ಸಿಕ್ಕಂಗಾಗತ್ತೆ. ನೋಡೋಣ, ಮುಂಬರೋ ದಿನಗಳಲ್ಲಿ ಖಂಡಿತ ಈ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಆಗುತ್ತೆ, ಮತ್ತೊಮ್ಮೆ ಒಂದು ಭವ್ಯತೆ ಪಡ್ಕೊಳತ್ತೆ ಅನ್ನೋ ಉದ್ದೇಶದಿಂದ ನಾನು ಗುರುಗಳಲ್ಲಿ ಕೂಡ ಅದೇ ಪ್ರಾರ್ಥನೆಯನ್ನ ಇಟ್ಟಿದ್ದೀನಿ. ಗುರುಗಳು ನಮಗೆ ಆ ಆಶೀರ್ವಾದ ಒಂದು ಕೊಟ್ರೆ ಅದು ಕ್ಷಣ ಮಾತ್ರದಲ್ಲಿ ನಡೆಯುತ್ತಂತಾನೆ ನಾನು ನಂಬಿದ್ದೀನಿ. ಇಷ್ಟು ಹೇಳಲಿಕ್ಕೆ ನನಗೆ ತುಂಬಾ ಸಂತೋಷ ಆಗಿದೆ. ಗುರುಗಳನ್ನ ಭೇಟಿಯಾಗಿದ್ದಕ್ಕೂ ತುಂಬಾ ಸಂತೋಷ ಆಯಿತು.
ಮನಸ್ಸು ಸಂತೋಷಪೂರ್ವಕವಾಗಿ ನಾನು ಇವತ್ತು ಆನಂದವಾಗಿ ನಾನು ಈ ಎರಡು ಮಾತುಗಳನ್ನ ಆಡಕ್ಕೆ ಇಷ್ಟಪಡ್ತೀನಿ. ವಂದನೆಗಳು.